ಮೈಸೂರು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಿಂದ ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
ಸರ್ ನಮಸ್ತೆ.
ಮಡ್ಡಿಕೆರೆ ಗೋಪಾಲ್, ಮೈಸೂರು.
ತಾವು ನಮಸ್ತೆ. ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಮಡ್ಡಿಕೆರೆ ಗೋಪಾಲ್ ಹತ್ರ ಇದ್ದೀವಿ. ಇವತ್ತು ಗೌರಿ ಗಣೇಶದ ಬಗ್ಗೆ ಅವರೊಂದೆರಡು ಮಾತು ತಿಳಿಸ್ತಾರೆ. ಬನ್ನಿ ವೀಕ್ಷಕರೇ, ಕೇಳೋಣ.
ಗೆಳೆಯರೇ, ಮೊದಲಿಗೆ ನಾಡಿನ ಎಲ್ಲ ಜನತೆಗೆ, ಕನ್ನಡದ ಮನಸ್ಸುಗಳಿಗೆ ಗಣೇಶ ಮತ್ತು ಗೌರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬಹುಶಃ ಗಣೇಶನ ಹಬ್ಬ ಒಂದು ವಿಶ್ವ ಮಾನ್ಯತೆಯನ್ನು ಪಡೆದಿದೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಯಾಕಂತಂದರೆ ಈ ಮೂರ್ತಿ ಎಲ್ಲ ಜಾತಿ, ಎಲ್ಲ ಜನಾಂಗಕ್ಕೆ, ಎಲ್ಲದ ಎಲ್ಲರಿಗೂ ಒಂದು ರೀತಿಯಲ್ಲಿ ಪೂಜಿತ ಮನೋಭಾವನೆ ಬರುವಂಥದ್ದು. ಇದು ಪ್ರಾರಂಭ ಆಗಿದ್ದು ಒಂದು ರೀತಿಯಲ್ಲಿ ಈ ಸ್ವಾತಂತ್ರ್ಯ ಪೂರ್ವದ ಸಂದರ್ಭದಲ್ಲಿ ಹಿರಿಯರು ಗಣಪತಿಯನ್ನು ಪೂಜಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಎಲ್ಲ ಜಾತಿ, ಜನಾಂಗ, ಧರ್ಮಾತೀತವಾಗಿ ಒಟ್ಟಿಗೆ ಸೇರುವ ಮತ್ತು ಒಂದು ಅವಕಾಶವನ್ನು ಕಲ್ಪಿಸುವಂಥ ಕೆಲಸ ಆಯಿತು. ಇದು ಈಗ ವಿಶ್ವದಾದ್ಯಂತ ಈ ಗಣಪತಿ ಹಬ್ಬದಲ್ಲಿ ಎಲ್ಲರೂ ಭಾಗಿಯಾಗ್ತಿದ್ದಾರೆ. ಎಲ್ಲರೂ ಭಾಗಿಯಾಗಬೇಕು. ಕೇವಲ ಒಂದು ಸಮಾಜ, ಒಂದು ಜಾತಿಗೆ ಸೀಮಿತವಲ್ಲ ಈ ಹಬ್ಬ ಅಂತ ಹೇಳ್ತಾ ಮಕ್ಕಳಲ್ಲಿ ಅರಿವು ಮೂಡಿಸುವಂಥ ಕಾರ್ಯಕ್ರಮ, ಅದು ವಿದ್ಯಾರ್ಥಿಗಳಲ್ಲಿ ಗಣಪತಿ ಹಬ್ಬ ಒಂದು ರೀತಿ ಎಲ್ಲರನ್ನು ಒಟ್ಟುಗೂಡುವಂಥ ಕೆಲಸವನ್ನು ಮಾಡ್ತಾ ಇದೆ. ಹಾಗಾಗಿ ಈ ಗಣಪತಿ ಗೌರಿ ಹಬ್ಬವನ್ನು ನಾವೆಲ್ಲ ಪ್ರೀತಿಯಿಂದ ಆಚರಿಸೋಣ, ಒಟ್ಟಾಗೋಣ, ಒಟ್ಟಾಗಿರೋಣ. ಜಾತಿ ಧರ್ಮ, ಜಾತಿ ಮತ ಭೇದಗಳನ್ನು ಮರೆತು ಒಟ್ಟಾಗಿ ಸೇರುವ ಒಂದು ಹಬ್ಬ ಇದು ಅಂಥೇಳಿ ಎಲ್ರಿಗೂ ಶುಭಾಶಯ ಹೇಳಿ ನಾನು ಮಾತು ಮುಗಿಸ್ತೇನೆ.
ಸರ್, ಮತ್ತೆ ಇನ್ನೊಂದು, ಈ ಬಾರಿ ದಸರಾ ಹಬ್ಬಕ್ಕೆ ಭಾನು ಮುಷ್ತಾಕ್ ಅವರ ಲೇಖಕಿ ಭಾನು ಮುಷ್ತಾಕ್ ಅವರ ಅವ್ರನ್ನ ಆಯ್ಕೆ ಮಾಡಿ ಅದಕ್ಕೆ ಕೆಲವರು ಅಪಸ್ವರ ಎತ್ತುತ್ತಾ ಇದ್ದಾರೆ. ನೀವು ಕನ್ನಡ ಪರಿಷತ್ನ ಅಧ್ಯಕ್ಷರಾಗಿರೋದ್ರಿಂದ ಅವರು ಕನ್ನಡದ ಲೇಖಕದಿಂದ ದೇಶಕ್ಕೆ ಪ್ರಶಸ್ತಿ ಬಂದಿರೋದ್ರಿಂದ ಇದ್ರ ಬಗ್ಗೆ ನೀವು ನಿಮ್ಮ ಅಭಿಪ್ರಾಯ ಹೇಳಿ.
ಇದು ಅಪಸ್ವರ ಎತ್ತುವುದು ನನಗೇನು ಸರಿಯಾಗಿ ಕಾಣಿಸ್ತಾ ಇಲ್ಲ. ಯಾಕಂತಂದರೆ ಇದು ವಿಶ್ವದ ಈ ವಿಶ್ವದ ರೀತಿ ಒಂದು ನಾಡ ಹಬ್ಬ ಇದು.
ನಾನು
ವಿಶ್ವದ ಬೇರೆ ಬೇರೆ ದೇಶಗಳಿಂದಲೂ ಈ ನಾಡ ಹಬ್ಬದಲ್ಲಿ ಭಾಗಿಯಾಗ್ಲಿಕ್ಕೆ ಬರ್ತಾರೆ. ಅವರು ಕನ್ನಡತಿ, ಕನ್ನಡದಲ್ಲಿ ಬರೆದ ಒಂದು ಕೃತಿಗೆ ಬೂಕರ್ ಪ್ರಶಸ್ತಿ, ಅಂತಾರಾಷ್ಟ್ರೀಯ ಮಟ್ಟದ ಬೂಕರ್ ಪ್ರಶಸ್ತಿಯನ್ನು ಪಡೆದಂಥ ಇದು ಒಂದು ಹೆಮ್ಮೆಯ ಸಂಗತಿ.
ರಾಷ್ಟ್ರೀಯ ಪ್ರಶಸ್ತಿ, ಬೂಕರ್ ಪ್ರಶಸ್ತಿ.
ಅವರನ್ನು ಆಯ್ಕೆ ಮಾಡಿರ್ತಕ್ಕಂಥದ್ದು ಇದು ಒಳ್ಳೆಯ ಕೆಲಸ ಮಾಡಿದ್ದಾರೆ. ಎಲ್ಲ ಒಟ್ಟಾರೆ ಒಟ್ಟಾಗಿ ಸೇರಿಯೇ ಹಬ್ಬವನ್ನು ಆಚರಣೆ ಮಾಡಬೇಕಾಗಿದೆ. ಭಾನು ಮುಷ್ತಾಕ್ ಅವರನ್ನು ಆಯ್ಕೆ ಮಾಡಿರೋದು ಸರಿಯಾಗಿದೆ ಅಂತ ನನ್ನ ಅಭಿಪ್ರಾಯ.
ಮತ್ತು ನಮ್ಮ ಇಂಡಿಯನ್ ಎಕ್ಸ್ಪ್ರೆಸ್ ವರದಿ ಮುಖ್ಯ ವರದಿಗಾರರು ಮೈಸೂರು ವಿಭಾಗ ಅವ್ರನ್ನ ಎಮ್ ಎಲ್ ಸಿ ಆಗಿ ಆಯ್ಕೆ ಮಾಡಿದ್ದು ಶಿವ್
ಶಿವಕುಮಾರ್.
ಶಿವಕುಮಾರ್ ಅವ್ರನ್ನ ಭಾಳ
ಶಿವಕುಮಾರ್.
ತಾತ್ವಿಕ ಇದರಲ್ಲಿ ಅಪರೂಪದ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥವ್ರು ಶಿವಕುಮಾರ್ ಅವರು. ಬಹಳ ವರ್ಷಗಳಿಂದ ಪತ್ರಕರ್ತ ರಂಗಕ್ಕೆ ನ್ಯಾಯ ಕೊಡುವಂಥ ಕೆಲಸವನ್ನು ಮಾಡಿ ಒಟ್ಟಾರೆಯಾಗಿ ಎಲ್ಲರನ್ನೂ ಒಟ್ಟಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ, ಎಲ್ಲರನ್ನ ಪ್ರೀತಿಯಿಂದ ಕಾಣ್ತಾ ಇದ್ದಾರೆ. ಹಾಗಾಗಿ ಅವರಿಗೆ ಆಯ್ಕೆ ಮಾಡಿರೋದು ಪತ್ರಿಕಾ ರಂಗಕ್ಕೆ ಒಂದು ಹೆಮ್ಮೆ ಅಂತ ನಾನು ಅಂದ್ಕೊಳ್ತೀನಿ.